ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಉಡುಪಿಯಿಂದ ವಾಪಸ್ ಬರ್ತಾ ಇದ್ವು. ಉಡುಪಿಲಿ ಫುಲ್ ಚಾರ್ಜ್ ಮಾಡಿದ್ದ ನಮ್ಮದು ಇ ವಿ ಗಾಡಿ. ನಾನು ಯಾಕಂದರೆ ಈ ವಿಡಿಯೋ ಮಾಡ್ತಾ ಇರೋದು ಇ ವಿ ಗಾಡಿ ಇರೋರಿಗೆಲ್ಲ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಅಂತ ಅಂದರೆ ನೋಡಿ, ನಮ್ಮದು ನಮ್ಮಣ್ಣ ಚಾರ್ಜ್ಗೆ ಹಾಕ್ಕೊಂಡಿದ್ದಾನೆ, ನಮ್ಮ ಅಣ್ಣನೂ ನಮ್ಮ ಅಣ್ಣನ ಮಗ. ಈಗ ಇನ್ನೊಂದು ಇ ವಿ ಗಾಡಿ ಬಂತು. ಇ ವಿ ಗಾಡಿ ಇರೋರ್ಗೋಸ್ಕರ ನಾನು ಹೇಳ್ತಾ ಇರೋದು ಇದು. ಏನು ಅಂದರೆ ನಾವು ಉಡುಪಿಯಿಂದ ಚಾರ್ಜ್ ಮಾಡ್ಕೊಂಡು ಬಂದಿದ್ವು, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ವು. ಇಲ್ಲಿ ಬರಬೇಕಾದ್ರೆ ಫುಲ್ಲು ಶಿರಾಡಿ ಘಾಟು. ನಾವಿವಾಗ ಸಕಲೇಶ್ಪುರದ ಹತ್ರ ಇದ್ದೀವಿ ನೋಡಿ, ಸಾಮ್ರಾಟ್ ಗ್ರ್ಯಾಂಡು ಇಲ್ಲಿದೆ. ನಾವು ಅಲ್ಲಿಂದ ಬರಬೇಕಾದ್ರೆ ಫುಲ್ಲು ಚಾರ್ಜ್ ಖಾಲಿ ಆಗೋಯ್ತು. ಎಷ್ಟು ನಾವು ಏಕಪ್ಪ ಹೇಗೆ ನಾವು ತಳ್ಳೋದಕ್ಕೂ ಆಗ್ತಾಯಿಲ್ಲ. ಘಾಟ್ ಸೆಕ್ಷನ್ ಇದು, ಇದು ಫುಲ್ಲು ಘಾಟು, ಶಿರಾಡಿ ಘಾಟು. ಎಲ್ಲೂ ಇಲ್ಲ ಚಾರ್ಜಿಂಗ್ ಪಾಯಿಂಟು, ಇಲ್ಲೇ ಇರೋದು. ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ಅಂತಿದೆ. ಕೊನೆಗೆ ನಮ್ಮ ಅಣ್ಣನಿಗೆ ಅಂದೆ ನಾನು, ಅಣ್ಣ ಏನು ಹೆದ್ರ್ಕೊಂಬೇಡ, ನಮಗೆ ನಮ್ಮಿಂದೆ ಕೊರಗಜ್ಜ ಇದ್ದಾರೆ. ಯಾಕಂದರೆ ನಾನು ಕೊರಗಜ್ಜ ನಂಬಿರೋದು ನೋಡಿ, ಕೊರಗಜ್ಜ ನನಗೆ ದಾರ ಕೊಟ್ಟರು ಮೊನ್ನೆ, ಕೊರಗಜ್ಜ ನಂಬಿರೋದು. ಹಾಗಾಗಿ ನೀನೇನು ಯೋಚನೆ ಮಾಡಬೇಡಣ, ಹೋಟ್ಲ ಹತ್ರ ಹೋಗ್ತಾ ಇದ್ದಂಗೆ ಗಾಡಿ ಆಗುತ್ತೆ. ಅಂದರೆ ಗಾಡಿ ಕುಯ್ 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 ಅಂತ ಸ್ಟಾಪ್ ಅಂದ್ಕೊಂಡೇ ಬರ್ತಾ ಇತ್ತು. ನನ್ನ ಕೈಲಿ ಆಗ್ತಾ ಇಲ್ಲ ಗಾಡಿ, ನನ್ನ ಕೈಲಿ ಆಗ್ತಾ ಇಲ್ಲ ಅಂದ್ಕೊಂಡು ಬಂತು. ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಗ ಎಲ್ರೂ ಹೇಗೆ ತಳ್ಳೋದು ಗಾಡಿನ, ಹೇಗೆ ತಳ್ಳೋದು ಅಂತ ಯೋಚನೆ ಮಾಡ್ಕೊಂಡು ಬಂದ್ವು. ಕೊನೆಗೆ ನಾನು ಅಂದೆ, ಅಣ್ಣ ಏನೂ ಆಗಲ್ಲ, ನಮ್ಮಿಂದೆ ಕೊರಗಜ್ಜ ಇದ್ದಾರೆ, ಹೋಟ್ಲ್ ಹತ್ರನೇ ನಿಲ್ಲತ್ತೆ ಗಾಡಿ ಅಂತ ಹೇಳಿದೆ. ಬಂದು ಕರೆಕ್ಟಾಗಿ ಹೋಟ್ಲು ಪಾಯಿಂಟ್ ಹತ್ರನೇ ಸ್ಟಾಪ್ ಆಯಿತು ಗಾಡಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇ ವಿ ಗಾಡಿ ತೊಗೊಂಡಿರೋರು, ಎಲೆಕ್ಟ್ರಿಕಲ್ ಗಾಡಿ ತೊಗೊಂಡು ಏನಾದರೂ ನೀವು ಧರ್ಮಸ್ಥಳ ಅಲ್ಲೇನಾದರೂ ಹೋಗ್ಬೇಕಾದ್ರೆ ತುಂಬ ಹುಷಾರಾಗಿ ನೀವು ಸೇಫಾಗಿ ಹೋಗಬೇಕು. ಅದಕ್ಕೋಸ್ಕರ ಇಲ್ಲಿ ಸಕಲೇಶ್ಪುರ ನೋಡಿ, ಪುರದ ಹತ್ರ ಸಾಮ್ರಾಟ್ ಗ್ರ್ಯಾಂಡ್ ವೆಜ್ಜು. ನಿಮಗೆ ಶಿರಾಡಿ ಘಾಟ್ ಆಗಿದ್ದ ಕೂಡಲೇ ಇದೆ, ಒಂದೇ ಪಾಯಿಂಟ್ ಇರೋದಿಲ್ಲಿ. ಇದು ಟೂ ವೀಲರ್ದಂತೆ ಪಾಯಿಂಟು, ಅದು ಫೋರ್ ವೀಲರ್ದು. ನೋಡಿ ಪಾಪ ಇನ್ನೊಬ್ಬರು ಬಂದರು ಈಗ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಇದಾದಮೇಲೆ ನೆಕ್ಸ್ಟು ಹಾಸನದಲ್ಲೇ ಇರೋದು, ನೆಕ್ಸ್ಟು ಮಾಡ್ತಾರಂತೆ ಎಲ್ಲ ಕಡೆನೂ. ಆದರೆ ಇವಾಗಿರೋದು ಇಲ್ಲಿದೆ ಇ ವಿ ಪಾಯಿಂಟು. ಹಾಗಾಗಿ ನಾನು ಅದಕ್ಕೋಸ್ಕರ ವಿಡಿಯೋ ಮಾಡೋದು, ಯಾಕಂದರೆ ನಾವು ತುಂಬ ಗಾಬರಿಲಿದ್ವು. ನೋಡಿ ಅಲ್ಲಿ ಸಕಲೇಶ್ಪುರದಲ್ಲಿ ಚಾರ್ಜ್ಗೆ ಹಾಕಿದ್ವು, ಸಿಕ್ಸ್ಟಿ ಪರ್ಸೆಂಟ್ ಮಾಡ್ಕೊಂಡ್ವಿ. ಯಾಕಂದರೆ ಇಬ್ಬರು ಮೂವರು ಗಾಡಿ ಇತ್ತು ಅಲ್ಲಿ, ಚಾರ್ಜ್ಗೆ ಕಾಯ್ತಾಯಿದ್ರು. ಇನ್ನು ನಮ್ದು ಹಂಡ್ರೆಡ್ ಪರ್ಸೆಂಟ್ ಆಗೋವರೆಗೂ ಪಾಪ ಅವ್ರಿಗೆ ತೊಂದರೆ ಆಗುತ್ತೆ ಅಂತ ನಾವು ಹೋಗುವಾಗ ನಾನು ಒಂದು ವೀಡಿಯೋ ಮಾಡಿದ್ದೆ, ಹಾಸನದಲ್ಲಿ ಚಾರ್ಜ್ಗೆ ಹಾಕ್ಕೊಂಡಿದ್ದೀವಿ ಅಂತ, ಹೋಟೆಲ್ ಸ್ಕೈ ಬರ್ಡ್ ಅಂತ.
ಹೋಟೆಲ್ ಸ್ಕೈ ಬರ್ಡ್ ನಾನು ಇಲ್ಲಿ ಲೈವ್ ಮಾಡಿದ್ದೆ, ಅಲ್ಲೆಲ್ಲ ತೋಟ ತೋರಿಸಿದ್ದೆ ನಿಮಗೆ. ಅದು ಇಲ್ಲಿ ಇವಾಗ ನೋಡಿ ತಿರ್ಗಾ ಇಲ್ಲಿ ಬಂದು ಚಾರ್ಜ್ಗೆ ಹಾಕ್ಕೊಳ್ತಾ ಇದ್ದೀವಿ. ಇ ವಿ ಗಾಡಿ ತುಂಬ ಒಳ್ಳೆಯದು, ಆದರೆ ಚಾರ್ಜರ್ ಹಾಕ್ಕೊಳ್ಳೋದು ಪಾಯಿಂಟ್ಗಳು ತುಂಬ ಕಡಿಮೆ ಇದೆ, ಅನುಕೂಲ ಆಗುತ್ತೆ. ಯಾಕಂದರೆ ಇವಾಗ ಎಲ್ಲ ಕಡೆನೂ ಐವತ್ತೈವತ್ತು ಕಿಲೋಮೀಟ್ರಿಗೆ ಒಂದೊಂದು ಆಗಬೇಕು ಅಂತ ಮಾಡಿದಾರಂತೆ, ಆದರೆ ಆಗಬೇಕಿನ್ನು. ಆದರೆ ತುಂಬ ಖರ್ಚು ಕಡಿಮೆ ಬೀಳುತ್ತೆ. ಮತ್ತು ಈ ಡೀಸೆಲು ಪೆಟ್ರೋಲ್ದು ಜಾಸ್ತಿ ವಾತಾವರಣ ಎಲ್ಲ ಗಲೀಜಾಗಲ್ಲ, ಚೆನ್ನಾಗಿರುತ್ತೆ. ಇದ್ರದ್ದೇನು ಅಷ್ಟು ಹೊಗೆ ಬರಲ್ಲ ಇ ವಿ ಗಾಡಿದ್ದು. ಹಾಗಾಗಿ ನೋಡಿ ಇಲ್ಲೊಬ್ಬರು ಚಾರ್ಜ್ಗೆ ಹಾಕ್ಕೊಂಡಿದ್ದಾರೆ, ನಾವು ಬಂದು ಇವಾಗ ಚಾರ್ಜ್ಗೆ ಹಾಕಿದ್ವು. ನಮ್ಮ ಸೋನು ನೀರು ಕುಡಿತಾ ಇದ್ದಾನೆ. ಹೋಗುವಾಗ ಹೇಳಿದ್ದೆ ಅಲ್ಲೊಂದು ಮದುವೆ ನಡೀತಾ ಇದೆ ಅಂತ ಹೇಳಿದ್ದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.